dcm dk Shivakumar ಮಹಾಕುಂಭದ ಆಯೋಜನೆಯನ್ನ ಹೊಗಳಿರೋದು ಅವರ ನಂಬಿಕೆಗೆ ಸೀಮಿತವಾಗಿದ್ದ ಅಥವಾ ರಾಜಕೀಯವಾಗಿ ಬೇರೆ ಅರ್ಥವೇನಾದರೂ ಅದಕ್ಕಿರಬಹುದಾ? ಕುಂಭಮೇಳ ಭೇಟಿ, ದಿಲ್ಲಿಯಲ್ಲಿ ಕೇಂದ್ರ ಸಚಿವರ ಭೇಟಿ, ಜಗ್ಗಿ ವಾಸುದೇವ್ ಆಶ್ರಮದಲ್ಲಿ ಅಮಿತ್ ಶಾ ಜೊತೆ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಹೀಗೆ ಕಳೆದೊಂದು ವಾರದ dk Shivakumar ನಡೆ ಏನನ್ನ ಸೂಚಿಸ್ತಿದೆ? ಈಗೆದ್ದಿರುವ ಊಹಾಪೋಹಗಳನ್ನ ಗಮನಿಸ್ತಾ ಇದ್ರೆ ಅವರನ್ನ bjp ಗೆ ಸೇರಿಸೋಕೆ ಮೀಡಿಯಾಗಳೇ ತುದಿಗಾಲ ಮೇಲೆ ನಿಂತಿವ್ಯಾ? ನಿಜವಾಗಿಯೂ ಅಂಥದ್ದೇನಾದ್ರೂ ನಡೀತಿದ್ಯಾ ಮತ್ತು ಹೈಕಮಾಂಡ್ಗೆ ಸಂದೇಶ ಕೊಡೋಕಂತಾನೆ ಅವರು ಹೀಗೆಲ್ಲ ಮಾಡ್ತಿದ್ದಾರಾ, ಅಥವಾ ಅವರೀಗ congress ನೊಳಗೆ ಸ್ಥಾನವನ್ನ ಭದ್ರ ಮಾಡಿಕೊಳ್ಳುವ ನಾಯಕತ್ವಕ್ಕೆ ತಯಾರಾಗುವ ಪ್ರಯತ್ನದಲ್ಲಿದ್ದಾರಾ? ಜಗ್ಗಿ ವಾಸುದೇವ್ ಅವರ ಈಶಾ ಫೌಂಡೇಶನ್ ಆಯೋಜಿಸಿದ್ದ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆ dcm dk Shivakumar ಕೂಡ ಭಾಗವಹಿಸಿರೋದು ಎಲ್ಲರ ಹುಬ್ಬೇರಿಸಿದೆ. ಸಹಜವಾಗಿಯೇ ಅದಕ್ಕೆ ರಾಜಕೀಯ ಬಣ್ಣನೂ ಬಂದಿದೆ. ಹಲವು ಬಗೆಯಲ್ಲಿ ಅನುಮಾನ ಬರುವ ಹಾಗೆ dk Shivakumar ನಡೆಯೂ ಇದೆ. ಮತ್ತವರು ಉದ್ದೇಶಪೂರ್ವಕವಾಗಿಯೇ ಇದನ್ನೆಲ್ಲ ಮಾಡ್ತಿದ್ದಾರೆ ಅನ್ನುವಂತೆ ಕಾಣಿಸತೊಡಗಿದೆ. ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಸ್ನಾನ ಮಾಡಿದ್ದ dk Shivakumar ಅಲ್ಲಿನ ವ್ಯವಸ್ಥೆ ಬಗ್ಗೆ ಬಹಳ ಹೊಗಳಿದ್ರು. ಅದಾದ ಬಳಿಕ ಈಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲೂ ಅಮಿತ್ ಶಾ ಇದ್ದ ಕಾರ್ಯಕ್ರಮದಲ್ಲಿ ಅವರೊಂದಿಗೆ ವೇದಿಕೆ ಹಂಚಿಕೊಂಡ್ರು ಅನ್ನೋದು ರಾಜಕೀಯವಾಗಿ ಸಾಧಾರಣ ವಿಷಯ ಅಲ್ಲ. ಮತ್ತೊಂದ್ ಕಡೆ ರಾಹುಲ್ ಗಾಂಧಿ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ದ ಜಗ್ಗಿ ವಾಸುದೇವ್ ಅವರು ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕೆ dk Shivakumar ಅವರಿಗೆ ಆಹ್ವಾನ ಬರುತ್ತೆ ಮತ್ತವರು ಅಲ್ಲಿ ಹೋಗ್ತಾರೆ ಅನ್ನೋದು ಪಕ್ಷದೊಳಗೆ ಬಹುಶಃ ದಿಲ್ಲಿಯವರೆಗೂ ಬಿಸಿ ಮುಟ್ಟಿಸುವ ಸಂಗತಿನೇ ಆಗಿದೆ. ಇದೆಲ್ಲದಕ್ಕೂ ಈಗ ರಾಜಕೀಯ ಬಣ್ಣ ಬಂದಿದ್ದು ಅವರು bjp ಗೆ ಹತ್ರವಾಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. dk Shivakumar ಅವರ ಈವರೆಗಿನ ರಾಜಕಾರಣವನ್ನ ನೋಡಿದವರಿಗೆ ಅವರು bjp ಹೋಗೋರಲ್ಲ ಅನ್ನೋದು ಖಚಿತ ಇದ್ರೂ ಅವರೊಂದು ಆಟವನ್ನಂತೂ ಶುರು ಮಾಡಿದ್ದಾರೆ ಅನ್ನೋದನ್ನ ಖಚಿತವಾಗಿ ಹೇಳ್ಬೋದು. ಈಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿದ್ದರ ಬಗ್ಗೆ dk Shivakumar ವಿಶೇಷವಾಗಿಯೇ ಹೇಳ್ಕೊಂಡಲ್ಲಿಂದ ಪಕ್ಷದೊಳಗೆ ಅದರ ಬಗ್ಗೆ ಚರ್ಚೆಗಳು ಶುರುವಾಗಿದ್ವು. ರಾಹುಲ್ ಗಾಂಧಿ ಯಾರಂತ ಗೊತ್ತಿಲ್ಲ ಅಂತ ಹೇಳಿದ್ದ ಜಗ್ಗಿ ವಾಸುದೇವ್ ಆಯೋಜಿಸುವ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳೋದಕ್ಕೆ ವಿರೋಧ ವ್ಯಕ್ತ ಆಗಿತ್ತು. ಎಐಸಿಸಿ ಕಾರ್ಯದರ್ಶಿ PV Mohan ಆಕ್ಷೇಪ ತೆಗೆದಿದ್ರು. ಆದ್ರೆ ಅದೇ ವೇಳೆ ಇತರ ಕೆಲವು ನಾಯಕರು ಅದರಲ್ಲೇನ್ ತಪ್ಪು ಅಂತಾನು ಹೇಳಿದ್ರು. dk Shivakumar ಕಟ್ಟ ಕಾಂಗ್ರೆಸ್ಸಿಗರು. ಈಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಇದ್ರು ಅನ್ನೋ ಕಾರಣಕ್ಕಾಗಿ ಬೇರೆ ಅರ್ಥ ಕಲ್ಪಿಸೋದು ಯಾಕೆ ಅಂತ ಸಚಿವ MB Patil ಕೂಡ ಸಮರ್ಥಿಸಿಕೊಂಡು ಮಾತಾಡಿದ್ದಾರೆ. ಈ ನಡುವೆ dk Shivakumar 1000 ಜನ ಬೇಕಾದ್ರೂ ವಿರೋಧ ಮಾಡ್ಲಿ, ನನ್ನ ನಂಬಿಕೆ ನನಗೆ ಅಂತ ಹೇಳಿದ್ದಾರೆ. ಧರ್ಮ ನಂಬಿಕೆ ವಿಚಾರದಲ್ಲಿ ರಾಜಕೀಯ ಬೇಡ ಅಂತಾನು ಹೇಳಿದ್ದಾರೆ. ಹಿಂದೂಗಳನ್ನ bjp ಮತ್ತು RSSನವರಿಗೆ ಬಿಟ್ಕೊಟ್ಟಿದ್ದೀವಾ ಅಂತ ಕೇಳಿದ್ದಾರೆ. ನನ್ನ ನಡೆಯನ್ನ bjp ಯವರು ಸ್ವಾಗತ ಮಾಡೋದು ಬೇಡ, ಮಾಧ್ಯಮಗಳಲ್ಲಿ ಚರ್ಚೆನೂ ಬೇಡ ಅಂತ ಹೇಳಿದ್ದಾರೆ. ಆದರೆ ರಾಜಕೀಯ ವಲಯದಲ್ಲಿ ಇದು ಈಗ ಬಿಸಿ ಚರ್ಚೆಯ ವಿಷಯವೇ ಆಗಿದೆ. ರಾಜ್ಯ ರಾಜಕೀಯದಲ್ಲಿ ಕ್ಷಿಪ್ರ ಬೆಳವಣಿಗೆಗಳಾಗಲಿವೆ ಅಂತ BY Vijayendra ಹೇಳಿದ್ದಾರೆ. ಮತ್ತೊಂದು ಕಡೆ ಆರ್ ಅಶೋಕ್ ಪ್ರತಿಕ್ರಿಯಿಸಿದ್ದು, congress ಒಳಗೆ ಹಲವಾರು ಏಕನಾಥ ಶಿಂದೆಗಳಿದ್ದಾರೆ, dk Shivakumar ಕೂಡ ಶಿಂದೆಯಾದ್ರೂ ಅಚ್ಚರಿ ಇಲ್ಲ ಅಂತ ಹೇಳಿದ್ದಾರೆ. ಖರ್ಗೆ ಖಡಕ್ ಸೂಚನೆ ಬಳಿಕವೂ congress ನಲ್ಲಿ ಗುಂಪುಗಾರಿಕೆ ಮುಂದುವರೆದಿದೆ. ಹೀಗೆ ಆದ್ರೆ dk Shivakumar ಕರ್ನಾಟಕದ ಏಕನಾಥ ಶಿಂದೆ ಆಗ್ಲಿದ್ದಾರೆ ಅಂತ ಅಶೋಕ್ ವ್ಯಂಗ್ಯವಾಡಿದ್ದಾರೆ. ಇತ್ತೀಚೆಗೆ ಪದೇ ಪದೇ ಹಿಂದುತ್ವದ ಪರ ಮೃದು ನಿಲುವು ವ್ಯಕ್ತಪಡಿಸೋದ್ರೊಂದಿಗೆ dk shivakumar ಬಿಜೆಪಿಗೆ ಹತ್ತಿರವಾಗ್ತಿದ್ದಾರಾ ಅಥವಾ ಹಾಗೆ ತೋರಿಸ್ಕೊಳ್ತಿದ್ದಾರಾ? dk shivakumar ಬಿಜೆಪಿಗೆ ಸೇರುವ ಹಂತದಲ್ಲಿದ್ದಾರೆ ಅನ್ನುವಂತಹ ಊಹಾಪೋಹಗಳನ್ನ ಬಿಜೆಪಿಯಲ್ಲೇ ಬಸವರಾಜ ಬೊಮ್ಮಾಯಿ ಮೊದಲಾದ ನಾಯಕರು ನಿರಾಕರಿಸಿದ್ದಾರೆ. dk shivakumar BJP ಸೇರುವ ಕುರಿತು ಯಾವುದೇ ಚರ್ಚೆ ಇಲ್ಲ. ರಾಜಕಾರಣದಲ್ಲಿ ಬೆಳವಣಿಗೆ ಕ್ಷಿಪ್ರವೇ ಆಗತ್ತೆ, ಓವರ್ ನೈಟ್ ಆಗತ್ತೆ ಅನ್ನೋದು ಹೌದಾದ್ರೂ ನನಗೆ ತಿಳಿದಂತೆ ಅಂತಹ ಯಾವುದೇ ಸ್ಥಿತಿ ಇಲ್ಲ ಅಂತ ಬೊಮ್ಮಾಯಿ ಸ್ಪಷ್ಟಪಡಿಸಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಸಿಎಂ ಹುದ್ದೆ ಬಯಸಿ ಸಿಗದೆ bjp ಸೇರಿ ಸಿಎಂ ಹುದ್ದೆ ಪಡೆದವರ ಉದಾಹರಣೆಗಳಿರುವಾಗ ಇಲ್ಲಿಯೂ ಸಿಎಂ ಹುದ್ದೆ ಚರ್ಚೆ ತೀವ್ರವಾಗಿರುವ ಹೊತ್ತಲ್ಲಿನ dk shivakumar ನಡೆಗೆ ಹಲವು ಅರ್ಥಗಳು ಮೂಡದೆ ಇರೋದಿಲ್ಲ. ರಾಜ್ಯ ರಾಜಕೀಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಬಹಳ ಸಮಯದಿಂದ ಚರ್ಚೆಯಲ್ಲಿದ್ದ ಹೊತ್ತಲ್ಲಿ ಮತ್ತು ಪಕ್ಷದ ಎರಡು ಬಣಗಳ ನಡುವಿನ ಜಗಳ ಜೋರಾಗಿಯೇ ಇರುವ ಹೊತ್ತಲ್ಲಿ ಈ ಎಲ್ಲ ಬೆಳವಣಿಗೆಗಳು ನಡೀತಿವೆ. ಈ ನಡುವೆ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಒಳಗೊಳಗೆ ತೀವ್ರ ಅಸಹನೆ ಇರುವ ಮಡಿಲ ಮಾಧ್ಯಮಗಳು ಹೇಗಾದ್ರೂ dk shivakumar ಅವರನ್ನ ಬಿಜೆಪಿಗೆ ಸೇರಿಸಿಯೇ ಬಿಡ್ತೀವಿ ಅನ್ನೋ ತುರ್ತಿನಲ್ಲಿದ್ದಾರೆ. ಅದಕ್ಕಾಗಿನೇ ಎಲ್ಲ ಪತ್ರಿಕೆಗಳಲ್ಲೂ ಚಾನೆಲ್ಗಳಲ್ಲೂ ಡಿಕೆಶಿ bjp ಕಡೆ ಹೋಗ್ತಾರಾ ಎನ್ನುವಂತಹ ವಿಶೇಷ ವರದಿಗಳು, ಚರ್ಚೆಗಳು, ಡಿಬೇಟ್ಗಳು ಬರ್ತಾನೆ ಇವೆ. ಡಿಕೆಶಿ bjp ಹೋಗೋದು ಡಿಕೆಶಿಗಿಂತ ಹೆಚ್ಚು ಈ ಮಡಿಲ ಮಾಧ್ಯಮಗಳಿಗೆ ಬೇಕಾಗಿದೆ ಅನ್ನುವಂತೆ ಅವರ ಧಾವಂತ ನೋಡುವಾಗ ಕಾಣ್ತಿದೆ. ಆದ್ರೆ dk shivakumar ಅವರಿಗೆ ತಮ್ಮದೇ ಲೆಕ್ಕಾಚಾರ ಇದೆ, ಅದಕ್ಕೆ ಬೇಕಾದ ರಣತಂತ್ರವೂ ಇದೆ. ಅವರು bjp ಹೋಗೋದಕ್ಕೆ ಇದಕ್ಕೂ ಮೊದಲು ಹತ್ತಾರು ಅವಕಾಶಗಳಿದ್ವು, ಆದ್ರೆ ಅವರು bjp ಹೋಗಲಿಲ್ಲ. ಸಿಎಂ ಸ್ಥಾನಕ್ಕಾಗಿ ಕಾದಿರುವ dk shivakumar ಅವರನ್ನ ಸಮಾಧಾನ ಪಡಿಸ್ತಾನೆ ಬಂದಿರುವ congress ಹೈಕಮಾಂಡ್ ಈಗ ಬೇರೆ ನಿರ್ಧಾರವನ್ನೇನಾದ್ರೂ ತೆಗೆದುಕೊಳ್ಳಲೇಬೇಕಾದ ಒತ್ತಡಕ್ಕೆ ಸಿಲ್ಕತ್ತ ಅಥವಾ dk shivakumar ಅವರ ನಡೆಗೆ ಯಾವುದೇ ರಾಜಕೀಯ ಮಹತ್ವ ನೀಡದೆ ಅದು ಸುಮ್ಮನಿರತ್ತ? ಸಿದ್ದರಾಮಯ್ಯ ಅವರನ್ನ ಸಿಎಂ ಆಗಿ ಮುಂದುವರಿಸೋದು ಎಷ್ಟು ಅನಿವಾರ್ಯ ಅಂತ ಗೊತ್ತಿರುವ congress ವರಿಷ್ಠರಿಗೆ dk shivakumar ಅವರ ಮಹತ್ವವೂ ಚೆನ್ನಾಗಿಯೇ ಗೊತ್ತಿದೆ. ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನ congress ಹೈಕಮಾಂಡ್ ತೆಗೆದುಕೊಳ್ಳಬಹುದು. congress ರಾಜಕೀಯದಲ್ಲಿ ಪಳಗಿರುವ ಡಿಕೆಶಿ ಅವರಿಗೆ ಇದೆಲ್ಲ ಗೊತ್ತಿಲ್ಲದೇನಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.